ನಮಸ್ಕಾರ ಸ್ನೇಹಿತರೆ, ಇದು ಎಲ್ಲ ಅಡುಗೆ ರೆಡಿ ಮಾಡ್ತಾಯಿದ್ರಲ್ವ ಸ್ನೇಹಿತರೆ, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಎಲ್ಲ ನೆನ್ನೆ ಇದರಲ್ಲಿ ಪೂಜೆ ಎಲ್ಲ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಆರತಿ ಬೆಳಕೊಂಡು ಬಂದಿದ್ದ ನಂತರದಲ್ಲಿ ಅಡುಗೆ ಎಲ್ಲ ಮಾಡ್ತಾಯಿದ್ರು ಇವರು. ಅಷ್ಟರಲ್ಲಿ ಅದು ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಹಾಗೆಯೇ ಇಲ್ಲಿ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಎಲ್ಲ ಮಾಡ್ತಾಯಿದ್ದಾರೆ. ನಾನು ಹೇಳ್ತಾ ಇದ್ದೀನಿ ನನಗೆ ಫಿಶ್ ಬೇಕಿತ್ತು ಅಂತೇಳಿ, ಅದಕ್ಕೆ ಬಂದಿಲ್ಲ ಅಂತ ಈ ರೀತಿಯಾಗಿ ಹೇಳ್ತಾಯಿದ್ರು. ನಮ್ಮ ನಮ್ಮ ಮನೆಯವ್ರಿಗೆ ಅಂದರೆ ಫಿಶ್ ತಿನ್ನಲ್ಲ, ಯಾಕಂದರೆ ಮುಳ್ಳು ಅಂತೇಳಿ ಹೆದರ್ಕೊಳ್ತಾರೆ. ನನಗೆ ಅಂದರೆ ಅದೇ ಇಷ್ಟ. ಹಾಗಾಗಿ ನಾನಿದೆ ಏನು ಚಿಕನ್ ಮಟನ್ನು ಅಂತಂದರೆ ನನಗೆ ಅದು ಯಾವುದು ತಿನ್ನಲ್ಲ, ನೀವು ಫಿಶ್ ಅಂದ್ರೇ ತುಂಬ ಇಷ್ಟ. ಹಾಗಾಗಿ ಹೀಗೆ ಮಾತಾಡ್ಕೊಳ್ತಾ ಏನು ಅಡುಗೆ ಏನು ಮಾಡ್ತಾಯಿದ್ದೀರಾ ಹೇಗೆ ಅಂತೇಳೆಲ್ಲ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಅಡುಗೆ ಮಾತ್ರ ನಮ್ಮ ಮನೆಯವರು <laughs> ಮಟನ್ ಸಾರು ಇಲ್ಲ ಚಿಕನ್ ಸಾಂಬಾರು ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ. ನಮಗಿಂತ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಏನಂದರೆ ನಾವೆಲ್ಲದನ್ನು ಖಾರ ಏನು ಸಾಂಬಾರದು ಅದಕ್ಕೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಯಾವ ರೀತಿ ಎಷ್ಟೆಷ್ಟು ಬೇಕು ಅನ್ನೋದು ನಾವು ಜೋಡಿಸ್ಕೊಡೋದಷ್ಟೇ ನಮ್ಮ ಕೆಲಸ. ಉಳ್ದಿದ್ದಂಥದ್ದೆಲ್ಲ ಮಾಡ್ಕೊಳ್ತಾರೆ ಅವರೇ. ಯಾಕಂದ್ರೆ ನಮ್ಮ ಮನೇಲಿ ಮುಂಚೆಯಿಂದನೂ ಅಷ್ಟೇ ಸ್ನೇಹಿತರೆ, ದೊಡ್ಡ ಅಡುಗೆಗಳು ಅಂತಂದರೆ ಇವ್ರು ಅಂತಲೇ ಅಲ್ಲ, ಎಲ್ಲರೂ ಕೆಲವೊಂದು ಮನೆಗಳಿಗೆ ಸ್ನೇಹಿತರೆ ದೊಡ್ಡ ಅಡುಗೆಗಳು ಅಂದರೆ ಹೆಣ್ಮಕ್ಳ ಕೈಲಿ ಆಗೋದಿಲ್ಲ, ಪಾತ್ರೆಗಳು ದೊಡ್ಡವೆಲ್ಲ ಇಳಿಸ್ಬೇಕಾಗುತ್ತೆ, ಎತ್ತಿಡಬೇಕಾಗುತ್ತೆ, ಈ ರೀತಿಯಾಗಿ ಅಂತೇಳಿ ನಮಗೆ ಎಲ್ಲ ಎಲ್ಲದರಲ್ಲೂ ಸಹಾಯ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಮಾಡ್ತಾಯಿದ್ರು ಅಡುಗೆ. ಇಲ್ಲೂ ಅಷ್ಟೇ, ನಾನು ಆ ಕಡೆ ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಹಾಗಾಗಿ ಎಷ್ಟಂತ ಎಲ್ಲರೂ ಮಾಡ್ಕೊಳ್ತಾರೆ ಅಂತೇಳಿ ನಾನು ಬರೋಷ್ಟರಲ್ಲಿ ಅಮ್ಮ ಹಾಗೆಯೇ ಎಲ್ಲ ಇದನ್ನು ಮಾಡಿಕೊಟ್ಟಿದ್ರು. ಇವರೆಲ್ಲ ಒಗ್ಗರಣೆಗೆ ಹಾಕಿದ್ರು ಸ್ನೇಹಿತರೆ. ನೆಕ್ಸ್ಟ್ ಬಂದ ನಂತರದಲ್ಲಿ ಎಷ್ಟೆಲ್ಲ ಹಾಕಬೇಕು ಅಂತೇಳಿ ಕೇಳ್ತಾಯಿದ್ರು. ಎಷ್ಟೆಲ್ಲ ಹಾಕ್ರಿ ಅಂತೇಳಿ ನಮ್ಮ ಅಮ್ಮನ್ನು ಕೇಳ್ಕೊಳ್ತಾ ಇದು ಮಾಡ್ತಾಯಿದ್ದೆ. ನಮ್ಮ ಅಮ್ಮನಿಗಂತೂ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಮಕ್ಕಳು, ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಹಾಗೆಯೇ ಚಿಕ್ಕಪ್ಪ, ಅತ್ತೆ, ಚಿಕ್ಕಮ್ಮ ಅವರೆಲ್ಲ, ತಂಗಿದಿರು, ತಮ್ಮ ಎಲ್ಲರೂ ಬಂದಿದ್ದರು. ಇನ್ನಿಬ್ಬರು ತಂಗಿಯದಿರು ಬಂದಿರಲಿಲ್ಲ ಸ್ನೇಹಿತರೆ. ಒಬ್ಬಳು ತಂಗಿ ಯಾಕೋ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ಬರಲಿಲ್ಲ. ಇನ್ನೊಬ್ಳು ತಂಗಿ ಬಂದುಬಿಟ್ಟು ಇವಾಗ ಬರೋ ಆಗಿಲ್ಲ, ಪ್ರೆಗ್ನೆನ್ಸಿ ಇರೋದ್ರಿಂದ ಬರೋ ಆಗಿಲ್ಲ. ಹಾಗಾಗಿ ಅವರಿಬ್ಬರು ಬಂದಿರಲಿಲ್ಲ ಅಷ್ಟೇ. ಇನ್ನಿದ್ದಾರೆ ಎಲ್ಲರೂ ಸೇರ್ಕೊಂಡಿದ್ವಿ. ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ, ತುಂಬಾ ಖುಷಿಯಿಂದ ಎಲ್ಲ ಹಬ್ಬ ಎಲ್ಲ ಚೆನ್ನಾಗಿ ಮಾಡೋದು ಅಂತ ಹೇಳ್ಬೋದು. ಅದಕ್ಕಿಂತ ಹೆಚ್ಚಿಗೆ ಏನಪ್ಪ ಅಂದರೆ ನನ್ನ ಅಮ್ಮ ತುಂಬಾ ಖುಷಿಯಾದರು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಹುಷಾರಿರ್ಲಿಲ್ವಲ್ಲ, ಹಾಗಾಗ್ಬಿಟ್ಟು ಹಾಸಿಗೆ ಹಿಡ್ದೆ ಮಲ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಆದರೆ ಮಗಳು ಬರ್ತಾಳೆ ಅಂತೇಳಿ ಎಲ್ಲದನ್ನು ಮಾಡಿಕೊಡ್ತಾಯಿದ್ರು. ಮತ್ತು ಫೋನಲ್ಲಿ ನೋಡಿದ್ರೆ ಎಷ್ಟಿದ ಮಾತಾಡ್ತಾಯಿದ್ರು, ಯಾಕಮ್ಮ ಅಂದರೆ ಯಾಕೂ ಇಲ್ಲ ಅಂತ, ಏನಾದರೂ ಸುಸ್ತಾಗುತ್ತೆ ನಮ್ಮ ಈ ರೀತಿ ಕೇಳಿದ್ರೆ ಏನೂ ಇಲ್ಲ ಅನ್ನೋರು. ನಾನು ಬರೋ ಅಷ್ಟರಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಆರತಿಗೆಲ್ಲ ಜೋಡಿಸಿಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ ಎಷ್ಟು ಎಲ್ಲ ಖುಷಿಯಾಗಿ ಇದು ಮಾಡ್ತಿರೋ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ತಮ್ಮದಿರು ಬಂದು ಕ್ರಿಕೆಟ್ ಆಡ್ತಿದ್ರೆ ನೋಡ್ಕೊಂಬನ್ನಿ ಸ್ನೇಹಿತರೆ.
ಬನ್ನಿ ಫ್ರೆಂಡ್ಸ್, ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ನೋಡಮ್ ಬನ್ನಿ. ನೋಡಿ ಎಲ್ಲ ಡಿಸ್ಕಷನ್ ಮಾಡ್ತಾವ್ರೆ, ಅಕ್ಕ ಐವತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು ಅಂತ.
ಬಲ ಏ ಇಲ್ಲ ಇಲ್ಲ, ಅದು ಯಾಕಂತ ನೀವು ನಾವು ನಾವು ಎಮ್ಮೆ ಕಾಯಿ ಕಳ್ಕೊಂಡು
ಯಪ್ಪ ಹನುಮಂತಿ, ಅಲ್ಲಿಗನ ಹೋದ್ರ ಅದು ಮೂರು ಹೊಲ ಬಿಟ್ಟು ಹೋಗೈತಾನೆ, ಹೆಂಗ್ ತಗೊಂಬರ್ಬೇಕು? ಅಲ್ಲಿ ನೋಡ, ಅಲ್ಲಿ ಅದು ಅಡಿಕೆ ಗಿಡ ತಕ ಹೋಗೈತದ್ ಬಾಲು. ಮೂರ್ನಾಲ್ಕು ಹೊಲ ದಾಟೋಗೈತೆ, ಎಲ್ಲಿ ಹೋಗಿ ತರ್ಬೇಕು ಅವನು?
ವಿಡಿಯೋ ಮಾಡ್ಕೆಲ್ಲ ನಮ್ಮ ತಮ್ಮದಿರ ಹಿಂಗ ಆಡ್ತಾರೆ.
ಬಂದೆ ತಡಿ.
ಬೇಡ ಬಿಡ ಬಿಡ ಸಾಕು. ಹಾ ಫಾರ್ ಬಿಡ. ಏ ಸಿಕ್ಕಲ್ಲ ಫಾರ್ ಗೆಳಕ್ ಬಿತ್ತಲ್ಲ ಸುಮ್ಕಿಲ್ಲ.
ಹುಡುಗ ಒಂದು ಹೋಗ್ಬಿಟ್ಟ ಬೋದ. ಚಿರು ಇನ್ನೊಂದ್ ತಂದ್ರ ಕೋಳಿಯ ತಂದ್ರು ಇನ್ನೊಂದ್ ಕೋಳಿಯ.
ಕೋಳಿ ಕೋಳಿ ಬಂತು ಕೋಳಿ. ಯಾವ ಬಾಲ್ ಇದೆ ಇವೆಲ್ಲ ನಡೆಯೋದು.
ಸರ್ವಪ್ಪ ಇಂತಿಂತ ಹುಡುಗರೆಲ್ಲ ಕ್ರಿಕೆಟ್ ಹಾಕಿರೆ.
ಹಾಗೇನೆ ಕ್ರಿಕೆಟ್ ಆಡೋದೆಲ್ಲ ನೋಡ್ಕೊಂಡು ಬಂದ್ರಲ್ವ ಸ್ನೇಹಿತರೆ. ಎಲ್ಲರೂ ಸೇರಿದಾಗ ಎಷ್ಟು ಖುಷಿ ಪಡ್ತಾರೆ ಅಂದರೆ, ಇದಕ್ಕೆ ಎಷ್ಟೇ ಕೋಟಿ ರೂಪಾಯಿ ನೀವು ಸಂಪಾದನೆ ಮಾಡಿರ್ಬೋದು ಸ್ನೇಹಿತರೆ, ಎಷ್ಟು ನೀವು ಸಂಪಾದನೆ ಮಾಡಿ ಎಷ್ಟು ಇದನ್ನು ಮಾಡಿದ್ರೂ ಆ ಕ್ಷಣದಲ್ಲಿ ಸಿಗುತ್ತಲ್ಲ ಆ ಪ್ರೀತಿಯ ಇದಕ್ಕೆ ನಿಜವಾಗ್ಲೂ ಈ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಸ್ನೇಹಿತರೆ. ಖುಷಿ ಪಡ್ಬೇಕು, ಎಲ್ಲರೂ ಸೇರಿದಾಗ ಒಟ್ಟಾಗಿದ್ದಾಗ ಸಂತೋಷ ಖುಷಿಯಿಂದ ನಗ್ನಾಗ್ತಾ ಇರಬೇಕು ಅನ್ನೋದೇ ನಂದು ಇದು ಸ್ನೇಹಿತರೆ. ನಮ್ಮಮ್ಮನಿಗೂ ಅಷ್ಟೇ ಎಲ್ಲದನ್ನು ನನ್ನ ನನ್ನೊಳಗೆ ನೋಡ್ತಾರೆ ಸ್ನೇಹಿತರೆ. ಅವ್ರ ಆಸೆ ಕನಸುಗಳು ಪ್ರತಿಯೊಂದು ಎಲ್ಲದನ್ನು ನನ್ನಲ್ಲೇ ಅವ್ರು ನೋಡುವಂಥದ್ದು. ಹಾಗಾಗಿ ತುಂಬಾ ಹುಚ್ಚು ಪ್ರೀತಿ, ನಾನಂದರೆ ಹುಚ್ಚು ಪ್ರೀತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಪ್ರೀತಿ. ನನ್ನ ಮಗಳು ಚೆನ್ನಾಗಿರಬೇಕು, ಹಾಗೆಯೇ ನನ್ನ ನನ್ನೊಬ್ಬಳೇ ಚೆನ್ನಾಗಿರಬೇಕು ಅಂತಲೇ ಹೇಳೋದಿಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಒಂಥರ ಸ್ನೇಹಜೀವಿ ಅಂತಲೇ ಹೇಳ್ಬೋದು. ಆದ್ರೂ ಕೆಲವೊಬ್ರಿಗೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಯಾರಿಗೂ ನಾವು ಇದನ್ನು ಮಾಡೋದಕ್ಕಾಗೋದಿಲ್ಲ. ಆದರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ನಮ್ಮಮ್ಮನಿಗೆ ಎಷ್ಟು ಪ್ರೀತಿ ಕೊಡೋಕ್ಕಾಗುತ್ತೋ ಅಷ್ಟು ಖಂಡಿತವಾಗ್ಲೂ ಕೊಡ್ತೀನಿ. ಎಷ್ಟು ನನ್ನ ಕೈಲಿ ನೋಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ನೋಡ್ಕೊಳ್ತೀನಿ ಸ್ನೇಹಿತರೆ. ಈಗ ಏನಿದು ಮನೆ ಇದೀವಲ್ಲ, ಈ ಮನೆ ಯಾವತ್ತಿದ್ರೂ ನನಗೆ ಸ್ನೇಹಿತರೆ, ಇದರಲ್ಲಿ ಬೇರೆ ಯಾರಿಗೂ ಇದಿಲ್ಲ, ನಂದೇನೇ ಈ ಮನೆ. ನನಗೋಸ್ಕರನೇ ನಮ್ಮಮ್ಮಂದು ಇಷ್ಟೆಲ್ಲ ಹೋರಾಟ, ಪ್ರತಿಯೊಂದು ಎಲ್ಲದನ್ನು ಇಷ್ಟು ಇದು ಅಂತಲೇ ಹೇಳ್ಬೋದು. ತುಂಬಾ ನಮ್ಮಮ್ಮಂದು ಜೀವನ ನೆನೆಸ್ಕೊಂಡ್ರೆ ತುಂಬಾ ಅಳು ಬರ್ತಾ ಇರುತ್ತೆ, ಇವಾಗ್ಲೂ ಬರ್ತಾಯಿದೆ ಸ್ನೇಹಿತರೆ. ಆದರೆ ನನ್ನನ್ನು ನೋಡಿ ಖುಷಿ ಪಡ್ತಾರಲ್ವ, ಅದೇನೇ ತುಂಬಾ ಖುಷಿ. ಆದರೆ ಕೆಲವೊಬ್ಬರಿಗೆ ಅರ್ಥಗಳು ಆಗೋದಿಲ್ಲ ಸ್ನೇಹಿತರೆ.
ಕೆಲವೊಬ್ರು ಕಷ್ಟಪಟ್ಟು ದುಡ್ದು ಬಂದಿರೋ ಅಂಥವ್ರಿಗೆ ಖಂಡಿತವಾಗ್ಲೂ ಅದು ಇನ್ನೊಬ್ರನ್ನ ನೋಡಿ ಅರ್ಥ ಮಾಡ್ಕೊಳ್ತಾರೆ ಸ್ನೇಹಿತರೆ. ಕೆಲವೊಬ್ರು ಏನು ಅಂದರೆ ತಾನು ಮಾಡಿದ್ದೆ ದೊಡ್ಡ ಆನೆ ನಡೆದಿದ್ದೇ ದಾರಿ ಅಂತಾರಲ್ವ, ಆ ರೀತಿಯಾಗಿ ಅವ್ರು ಮಾಡಿದ್ದೆ ರೂಲ್ಸ್, ಅವ್ರು ಮಾಡಿದ್ದೆ ಇದು ಅನ್ನೋ ರೀತಿಯಾಗಿ ಆಡ್ತಾ ಇರ್ತಾರೆ ಸ್ನೇಹಿತರೆ. ಅಂಥವ್ರಿಗೆ ಏನು ಮಾಡೋದಕ್ಕಾಗಲ್ಲ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ ನನಗೆ ಸ್ವಲ್ಪ ದಿನದಿಂದ ತುಂಬಾ ಬೇಜಾರು ಅಂದರೆ ತುಂಬ ಬೇಜಾರಾಯಿತು ಸ್ನೇಹಿತರೆ. ನಮ್ಮನ್ನು ಈಗ ನನ್ನ ಮಕ್ಕಳೆಲ್ಲ ಆಡ್ತಾಯಿದ್ರಲ್ವ, ನೋಡಿದ್ರೆ ನಿಮ್ಗೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಸ್ನೇಹಿತರೆ. ನಮ್ಮ ಕಣ್ಣು ಮುಂದೆನೇ ನಮ್ಮ ಹೊಲ ಕಾಣುತ್ತೆ, ಮನೆಯಲ್ಲಿ ಹಿಂಗೆ ಮುಂದೆ ನಿಂತ್ಕೊಂಡು ನೋಡಿದ್ರು ನಮ್ಮ ಹೊಲ ಕಾಣ್ತಾ ಇರುತ್ತೆ. ನಮಗೂ ನಮ್ಮ ತಾತ ಅಜ್ಜಿ ಅಪ್ಪ ಎಲ್ಲರೂ ಎಷ್ಟಾದ್ರೂ ಸ್ವಲ್ಪನಾದ್ರೂ ಮಾಡಿಟ್ಟಿದ್ದಾರೆ ಸ್ನೇಹಿತರೆ, ಏನಿಲ್ದಂಗೇನಿಲ್ಲ. ನಮ್ಮ ಅಗತ್ಯಕ್ಕೆ ಎಷ್ಟಿದೆಯೋ ಅಷ್ಟು ಇದೆ ಸ್ನೇಹಿತರೆ. ಆ ಇದರಲ್ಲೇ ನಾವು ಎಷ್ಟಿದೆಯೋ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಹಾಗೆ ನಮ್ಗೆ ಎಷ್ಟಿರುತ್ತೋ ಅಷ್ಟರಲ್ಲೇ ಖುಷಿಯಾಗಿ ನೆಮ್ಮದಿಯಾಗಿದ್ವಿ ಅಂದರೆ ನಿಜವಾಗ್ಲೂ ಸ್ನೇಹಿತರೆ, ಬೇರೆದಕ್ಕೆ ಆಸೆ ಪಡ್ದೇ ಅಷ್ಟೇ ಇದರಲ್ಲಿ ನಾವಿದ್ವು ಅಂದರೆ ಖಂಡಿತವಾಗ್ಲೂ ನೆಮ್ಮದಿಯಾದ ಜೀವನ ಬಾಳ್ಬೋದು ಅಂತಲೇ ಹೇಳ್ಬೋದು. ನಾವು ಅದಕ್ಕಿಂತ ಹೆಚ್ಚಿಗೆಯಾಗಿ ಆಸೆ ಪಡಬೇಕು ಇಲ್ಲ ಅಂತ ಹೇಳೋದಿಲ್ಲ ಸ್ನೇಹಿತರೆ. ನಮ್ಮ ಕೈಲಿ ಅದು ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಮಾತ್ರ ನಾವು ಆಸೆ ಪಡಬೇಕು. ಸಾಧ್ಯ ಆಗೋದಿಲ್ಲ ಅಂತ ಇದ್ದರೆ ಮಾತ್ರ ನಾವು ಯಾವತ್ತೂ ಇದನ್ನು ಮಾಡಬಾರ್ದು ಸ್ನೇಹಿತರೆ. ಅದು ಆಸೆ ಪಟ್ಟಾಗೆ ನಾವು ಕನಸು ಕಂಡಂಗೆ ನಾವು ಒಂದಿನ ಅಲ್ಲ ಒಂದಿನ ಬಾಳಿ ತೋರಿಸ್ಬೇಕು, ಅದೇ ಜೀವನ ಅಂತ ಅನ್ಬೋದು ಸ್ನೇಹಿತರೆ. ಮನೆ ವಿಚಾರಕ್ಕೆ ಆಸ್ತಿ ವಿಚಾರಕ್ಕೆ ಬಂತು ಅಂತಂದರೆ ಗಂಡನ ಮನೆಯಲ್ಲೂ ಏನು ಇದು ಇಲ್ಲ ಸ್ನೇಹಿತರೆ. ಅಲ್ಲಾದ್ರೂ ಎಷ್ಟು ಅಲ್ಪ ಸ್ವಲ್ಪನಾದ್ರೂ ಇದೆ, ತವ್ರ ಮನೆಯಲ್ಲಾದ್ರೂ ಅಷ್ಟೇ ಸ್ನೇಹಿತರೆ, ಅಲ್ಪ ಸ್ವಲ್ಪ ಎಷ್ಟಾದರೂ ನಮ್ಮ ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟಿದೆ. ಮಾಡ್ಬೋದು ಸ್ನೇಹಿತರೆ, ಮಾಡೋಣ. ಇನ್ನು ಏನು ಏನು ಇದನ್ನು ಮಾಡಲೇ ಇಲ್ಲ ಅಂತೇಳಿ ಕೆಲವೊಬ್ಬರು ಹಂಗಿಸ್ತಾರೆ ಅಂತಾರೆ. ಅವ್ರ ಇದ್ರಿಗೆಲ್ಲ ಇಷ್ಟು ಇದಕ್ಕೆ ನಿಂತಿದ್ದೀವಿ ಸ್ನೇಹಿತರೆ. ಇನ್ನು ಮುಂದೆ ಅವರು ಅನ್ನೋರೇ ಒಂದು ಅವರು ಅಂತಾರಲ್ವ, ಅವ್ರನ್ನೇ ಮೆಟ್ಲು ಮಾಡ್ಕೊಂಡು ನಾವು ಮೇಲ್ಗಡೆ ಹೋಗಬೇಕು ಅಂತೇಳಿ ಹೇಳ್ತಾರಲ್ವ, ಹಾಗಾಗಿ ಆ ರೀತಿ ಒಂದು ಇದೆ ಸ್ನೇಹಿತರೆ. ಅದನ್ನು ಹೇಳ್ಕೊಳ್ಬಾರ್ದು, ಮಾಡಿಬಿಟ್ಟು ತೋರಿಸ್ಬೇಕು ಅನ್ನೋದು ನಂದಿದು. ನಮಗೇನು ಯಾರ್ದು ಅಣ್ಣ ತಮ್ಮ ಅಪ್ಪ ಅಕ್ಕ ತಂಗಿ ಅಣ್ಣ ತಮ್ಮ ಈ ರೀತಿಯಾಗಿ ಯಾರ್ದೇನು ಇದನ್ನು ಮಾಡಿಕೊಂಡು ಇದನ್ನು ಮಾಡೋ ಅಂಥದ್ದಿಲ್ಲ ನಮಗೆ. ನಾವೇ ಸ್ವತಃ ದುಡಿಬೇಕು, ನಾವೇ ಸ್ವತ ಸ್ವಂತವಾಗಿ ಇದು ಸಂಪಾದನೆ ಮಾಡಿ ನಾವೇ ಎಲ್ಲದನ್ನು ಗಳಿಸ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ತಡ ಆಗುತ್ತೆ, ಅದು ಪರವಾಗಿಲ್ಲ, ನಿಧಾನಕ್ಕೆ ಆಗಲಿ ಸ್ನೇಹಿತರೆ. ನಾವೊಬ್ಬರೇ ಅಲ್ಲ, ಎಲ್ಲರೂ ನಮ್ಮ ಹಿಂದಿರೋರ್ನೆಲ್ಲರನ್ನೂ ಅವ್ರ ಕಷ್ಟ ಸುಖಗಳೆಲ್ಲದನ್ನು ನೋಡಿಕೊಂಡು ನಾವು ಒಂದು ಸ್ಥಾನಕ್ಕೆ ಬಂದು ನಿಲ್ಲಬೇಕು ಅಂದರೆ ಅದು ಸುಲಭವಾಗಿರೋ ಮಾತೇನೇ ಅಲ್ಲ, ಅದು ತುಂಬಾ ಕಷ್ಟ ಇರುತ್ತೆ. ಯಾವುದು ಇಲ್ಲ ಅಂದರೆ ಯಾರಾದರೂ ಅಣ್ಣ ತಮ್ಮ ಅಪ್ಪ ಅಮ್ಮ ಈ ರೀತಿಯಾಗಿ ಎಲ್ಲ ಸ್ವಲ್ಪ ಕೊಟ್ಬಿಟ್ರು ಅಂದರೆ ಅದನ್ನು ತೊಗೊಂಡು ನಾವು ಕೂಡಿಟ್ಕೊಂಡು ನಾನೇ ಮಾಡಿದೆ ಅಂತೇಳಿ ಕೂಗಾಡ್ಕೊಂಡು ಸಿರಾಡ್ಕೊಂಡು ಹೇಳ್ಕೊಂಡು ಜಂಬದಿಂದ ತಿರುಗ್ಬೋದು. ಆ ರೀತಿಯಾಗಿ ನನ್ನ ಗಂಡನ ಸ್ವಭಾವನೂ ಅಲ್ಲ, ನಂದು ಸ್ವಭಾವ ಅಲ್ಲ ಸ್ನೇಹಿತರೆ. ನನ್ನ ಮಕ್ಳದೂ ಅಷ್ಟೇ, ಆ ರೀತಿ ನಾನು ಬೆಳೆಸು ಇಲ್ಲ ಅವ್ರನ್ನ ಆ ರೀತಿಯಾಗಿ ಇದನ್ನು ಮಾಡಬಾರ್ದು ಅಂತಲೇ ನಾನಿರೋದು. ಸರಳವಾಗಿ ಸುಂದರವಾಗಿರಬೇಕು ಅಂತಲೇ ನಾನು ಇಷ್ಟಪಡೋದು ಸ್ನೇಹಿತರೆ. ನೋಡಿ, ಎಷ್ಟು ಕೋಟಿ ರೂಪಾಯಿ ಇದ್ರೂ ಕಾಯಿಲೆ ಬಂತು ಒಂದು ಕಾಯಿಲೆ ಅಂದರೆ ನೀವು ಎಷ್ಟು ಅದಕ್ಕೆ ದುಡ್ದಿದ್ದೆಲ್ಲ ಇಟ್ಟು ಇಟ್ಟು ಹೋಗ್ಬೇಕಾಗುತ್ತೆ. ಹಾಗಾಗಿ ಅದೆಲ್ಲದಕ್ಕಿಂತ ಹೊಟ್ಟೆ ಕಿಚ್ಚುಪಟ್ಟು ಇದನ್ನು ಮಾಡಿ ಅದು ಸಂಕಟಗಳು ಅನುಭವಿಸೋದಕ್ಕಿಂತ ಹತ್ತು ರೂಪಾಯಿ ಇರಲಿ, ಅದರಲ್ಲಿ ನೆಮ್ಮದಿಯಾಗಿ ತಿನ್ಕೊಂಡು ಚೆನ್ನಾಗಿರಬೇಕು, ಅದನ್ನೇ ಜೀವನ ಸ್ನೇಹಿತರೆ. ಹಾಗೆಯೇ ಅಮ್ಮನಿಗೆ ನನಗೆಲ್ಲ ಇದನ್ನು ಮಾಡಬೇಕಂದ್ರೆ ತುಂಬಾ ಇಷ್ಟ. ನಮ್ಮಮ್ಮನಿಗೆ ಎಷ್ಟು ಗ ಕೈಲಾಗಲಿಲ್ಲ ಅಂತಂದ್ರೂ ಮಾಡಬೇಕು, ಅದನ್ನು ಮಾಡ್ಬೇಕು, ಇದನ್ನು ಮಾಡಬೇಕು ಅಂತ. ಹಾಗೆಯೇ ತಲೆ ಬಾಚಿ ಎಲ್ಲ ಇದನ್ನು ಮಾಡಿದ್ರು. ನನ್ನ ತಮ್ಮ ಬಂದಿಲ್ಲಿ ಎಲ್ಲ ಊಟಕ್ಕೆ ಅಡಿಕೆ ಪಟ್ಟೆದು ತಟ್ಟೆ ತೊಗೊಳ್ತಿದ್ದಾನೆ ಸ್ನೇಹಿತರೆ. ಊಟ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಹೀಗೇನೆ ನಡೀತಾ ಇದೆ ಸ್ನೇಹಿತರೆ. ನೆಕ್ಸ್ಟ್ ಡೇದು ಬಂದುಬಿಟ್ಟು ಮೀನು ತೊಗೊಂಡು ಬಂದಿದ್ರು, ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿರ್ತೀನಿ, ನೋಡ್ಕೊಂಬನ್ನಿ ಸ್ನೇಹಿತರೆ.
ಒಂದ್ ಕೆಜಿ ಕೊಡೋಣ.
ಏ ಎಷ್ಟು?
ಈ ಪಾರ್ಟಿ ಇದೆಲ್ಲ ಈ ಪಾರ್ಟಿ ಮಾತಾಡಿರ ಒಂದ್ ಕೆಜಿ
ಎರಡ್ ಕೆಜಿ ಕೊಡೋಣ.
ನಾನ್ ತಿನ್ನಕ್ಕಿಲ್ಲ.
ಎರಡು ಕೆಜಿ
ಬೇಡ, ನಿನ್ಗೇನು ಬೇಡ. ಯಾಕೆ ತಿನ್ನಲ್ಲ?
ಮಟನ್ ತಿಂದು ಎಲ್ಲ ಸಿಗಾಕೊಂಡ ಹೊಲ್ದಾಗೆ.
ಅಂತೇನೆ. ದಪ್ಪ ಹಾಕೊಂಡ್ ಸಣ್ಣ ಹಾಕನಕ್ಕ
ಹಾ.
ದಪ್ಪದೆ ಕೊಡು, ಚೆನ್ನಾಗಿರೋದು.
ಮೀ ಮಾತಾಡಂಗಿಲ್ಲ ನಮ್ಗೆ, ನಾವಿಲ್ಲೇ ಲೋಕಲ್.
ಹೇಳ, ಇಲ್ಲ ಇದಾವೆ, ಇಲ್ಲ ಎರಡು ತಗೊಂಡಿದ್ದೀನಿ. ಹ್ಞೂ
ಅದಕ್ಕೆ ಇಲ್ಲೇ ಇರ್ಲಿ ಇಲ್ಲೇ ಇರ್ಲಿ ಅಂತ.
ಏಯ್ ಸುಮ್ಮನೆ ಕ್ಲೀನ್ ಮಾಡ. ಓ
ಬಿಡು, ಬಾ ಬಾ, ಹೋತಕ್ಕೆ ಬಿಟ್ಕೊ ಬಾ.
ಹಾಂ, ಇಲ್ಲೇ ಇಟ್ಕೊಂಡು ಅದನ್ನೇನದು ಇರಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ತೀಯ? ತೊಳ ಅಪ್ಪಿ, ಸುಮ್ಮನೆ ಕ್ಲೀನ್ ಮಾಡಪ್ಪಿ.
ಇರುತ್ತೆ ಇರುತ್ತೆ.
ಯಾರು ಇದನ್ನು ಮಾಡ್ತಾರ?
ಇದನ್ನ
ಯಾವುದು ಬೇಡ, ಸುಮ್ಮನೆ ಎಲ್ಲ ಕ್ಲೀನ್ ಮಾಡಿ ಹೇಳ್ತೀನಿ. ಅವನು ಹೇಳ್ತಾನೆ ಅಂತೇಳಿ ಅವನ ಮಾತು ಕೇಳ್ತಾರೆ ಇವ್ರು.
ಎಲ್ಲಿಗೆ ಹೇಳು?
ಜಾತ್ರೆಗೆ.
ಇಲ್ಲ, ಕರ್ಕೊಂಡು ಹೋಗ್ತೀನಿ.
ರಾತ್ರಿ ಕರ್ಕೊಂಡು ಹೋಗ್ತೀನಿ ಕಣಕ್ಕ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ
ಅಕ್ಕ ಅಕ್ಕ ದೇವ್ರ ಬಂದಿದೆ, ನಿಮ್ಮ ನಾಲ್ಕು ಗಂಟೆ ಮೇಲೆ ಆದ್ರೆ ಬೇಕಾ ಫೋನ್ ಮಾಡು ಅಂತ ಹೇಳಿದ್ ನೀವು.
ಮೂರು ಇದೇ ಉದಾಹರಣೆ ಒಂದು ಚೂರು. ನಮ್ಮ ಚಿಕ್ಕಪ್ಪ ಹಾಕಿದಂಥ ಅಡುಗೆ ಮರಗಳು ಇವೆಲ್ಲ. Good morning.
ಹಾಕ ಹಾಕಪ್ಪ ಹಾಕಪ್ಪ, ಇಬ್ರು ಮಾವದಿರ್.
ಹಾಂ
ಹಾಕ್ರು. ಅಕ್ಕರು ಏನು ತೊಳಿತಾರೋ ಏನು ತೊಳಿತಾರೋ ಈಗ. ತಿನ್ಬಾ, ಆಮೇಲೆ ತಕಣೆ ಅಂತ.
ಹಾಂ ನನಗೆ ಬೇಡಪ್ಪ ಸಾಕು, ನಾನು ಎಳ್ನೀರಷ್ಟು ಬೇಡ ಬೇಡ ಸಾಕು.
ಇಲ್ಲ, ಇದು ತಿನ್ಬಾ. ಇಲ್ಲ. ವರ್ಷ ವರ್ಷ ಕೊಡು.
ನನಗೂ ಸಾಕು, ನನಗೂ ಸಾಕು.
ಬಾರ್ ಮಂಜ.
ಏ ತಿನ್ನಕ ನೀನ್ ಮಾತಾಡ್ದೇನು?
ಯಪ್ಪ ಮಮ್ಮ, ಕೈ ಹುಷಾರ್ ನೀನು.
ಕ್ಯಾತರ ಆ ಲೈನ್ ನೋಡ್ತಿಲ್ಲ ಆಗ ನೋಡಿಗೆ ಎಲ್ಲ ಬರ್ತೀವಿ ದೇವಸ್ಥಾನಕ್ಕೆ ಬಂದಿದ್ವಿ.
ಇದ್ರಾಗ್ಲ ತಗೊಂಡು ಬಂದಿದ್ರೇನಪ್ಪಿ? ಹಾಂ, ತಗೊಂಡು ಬಂದಿದ್ರಾ?
ಆಡ್ ನಿಂಬೇಕಾಯಿ ನಂಗೆ ಅದಕ್ಕೆ ಫೀಸ್ ನೋಡಿ ಅಪ್ಪ ಬಂದಿದ್ದೆ.
ಹೋತ್ಲೆ ತಿನ್.
ಈಗ ಚಿಕ್ಕ ಹೋಯ್ತವಲ್ಲ ಅಲ್ಲಿ ಅಂತ.
ಎಲ್ಲ ಮೂರು ತಿನ್ಬ.
ಯಾರು ನಂಗಂದ್ರೆ ತಗೊಂಡು ಬಂದವ್ರಿ.
ಎಲ್ಲ ಇಲ್ಲೇ ಕುಕ್ಕಣಿನಲ್ಲ.
ಹೇಳಲೇ ಚಮಚ.
ಕಮ್ಮಿ ಮಾಡೋ ನಾವು ದಪ್ಪ ಆಯ್ತು ತುಂಬಾ.
ಬೇಕೆ ಸಣ್ಣ ಬೇಕನ?
ಇಲ್ಲ ಬಿಡು,
ಬೇಕೇನು ಹೇಳು.
ನೀ ಕುಡಿಯಪ್ಪ ಮೊದ್ಲು.
ಹಾ ಕೊಡ ಸಾಕು ತಳ ಪಾಪ. ಕೊಡ್ತಾ ಕೊಡ್ತೀನಿ
ನೀನು ಕುಡಿ ಮಾಮ.
ಬೇಡ ನಂಗೆ.
ಕೊಡ್ತಾ ಕೊಡ್ತೀನಿ ಬಿಡು ಕೊಡು.
ಹ್ಮ್ ಅಳಿಮೈಗಳು ಸೇವೆ ಮಾಡಕ್ ಎಷ್ಟ್ ಜನ ಇದ್ರು ಮರೆ.
ಹ್ಮ್
ಎಷ್ಟು ಎಣ್ಣೆ ಒಂದೇ ಸಾಕು. ಮುಂದಿನ ತಿಂಗಳು ಅದೇ ಐದನೇ ತಾರೀಕೇನಪ್ಪ? ಹಾಂ ಹ್ಞೂ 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 ಮತ್ತೆ ಯಾವ್ದಾದ್ರು ಹೋದ್ರೆ ತಗೊಂಬಂದು.
ಫಸ್ಟ್ ಯಾರು ಬೇಕಾದ್ರೆ ಕೈ ತೆಗಿಬೋದು. ಓಡು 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 ಓಡು.
ಹ್ಞೂ ಎತ್ತು ಕೊಡ್ತೀವಿ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗುತ್ತೆ.
ಓಡಲ್ಲ ಓಡು.
ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮುದ್ದೆ ನನಗೆ ಈ ರೀತಿ ಮಾಡೋದು ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ಅದರಲ್ಲೂ ನನಗೆ ಈ ರೀತಿಯಾಗಿ <laughs> ಮನೆ ಒಳಗಡೆಯಿಂದ ಅಂದರೆ ಹೊರಗಡೆ ತೊಗೊಂಬಂದು ಎಲ್ಲ ಇಟ್ಕೊಂಡು ಅಡುಗೆ ಮಾಡಬೇಕಂದ್ರೆ ತುಂಬ ಇಷ್ಟ. ಯಾಕಂದರೆ ಮನೆ <laughs> ನೀಟಾಗಿರುತ್ತೆ, ಇಲ್ಲೇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ ಬೇಗ ಅಂತೇಳಿ ಇದೊಂಥರ ಖುಷಿ ಆಗುತ್ತೆ. ಹಾಗೇ ಎಲ್ಲ ಗಾಳಿ, ಮರ, ಗಿಡ, ಬೆಳಕು, ಹಾಗೆ ಪಕ್ಷಿಗಳದ್ದು ಸೌಂಡು ಎಲ್ಲ ಕೇಳ್ತಾ ಇರುತ್ತಲ್ಲ, ತುಂಬಾ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಒಟ್ಟಾರೆ ತುಂಬಾ ಮನಸ್ಸಿಗಂತೂ ತುಂಬ ಖುಷಿ. ಹಾಗೆ ಇಲ್ಲಿಗೆ ಬಂದಾಗಿಂದ ಟಿ ವಿದು ಯಾವುದು ಇದು ಇಲ್ಲ, ಮೊಬೈಲ್ ನೋಡ್ಬೇಕನ್ನೋದಿಲ್ಲ, ಏನಿಲ್ಲ. ಯಾಕಂದರೆ ಇಲ್ಲಿ ನೆಟ್ವರ್ಕೇ ಸರಿಯಾಗಿ ಸಿಗೋದಿಲ್ಲ, ಅದೊಂದು ಪ್ರಾಬ್ಲಮ್ಮು. ಹಾಗಾಗಿ ಒಂಥರ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಮುದ್ದೆ ಇದ್ರಲ್ಲಿ ಮಾಡಿದ್ವಿ ಅಂದರೆ ಕವಗಟ್ಟಿಗೆ ಅಂತ ಕರಿತೀವಲ್ಲ, ಇದರಲ್ಲಿ ಈ ರೀತಿಯಾಗಿ ಮಾಡುತ್ತೆ ಇಟ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಗ್ರಿಪ್ಪು ಚೆನ್ನಾಗಿ ಸಿಗುತ್ತೆ ಮುದ್ದೆ ಎಲ್ಲ ನಾದ್ಕೊಳ್ಳೋದಕ್ಕೆ. ಹಾಗೆಯೇ ಮಣೆ ಮೇಲೆ ಉಂಡ್ಕಟ್ಟುವಂಥದ್ದು. ಹಾಗೆ ಈ ಮಣೆಗೊಂದು ತುಂಬಾ ಇದಿದೆ ಸ್ನೇಹಿತರೆ. ಯಾಕಂದರೆ ಮಣೆ ಮಾಡಿಕೊಟ್ಟವರು ಭಾಳ ಡ್ರಿಂಕ್ಸ್ ಮಾಡ್ತಾಯಿದ್ರು ಅವರು.
ಒಂದು ಕಲೆ ಅನ್ನೋದನ್ನು ಯಾವ ಮನುಷ್ಯನಲ್ಲಿ ಯಾವ ರೀತಿ ಇಟ್ಟಿರ್ತಾರೆ ಅನ್ನೋದು ನಿಜವಾಗ್ಲೂ ಅದು ಒಬ್ಬರು ಮನುಷ್ಯರನ್ನ ನೋಡಿ ನಿಜವಾಗ್ಲೂ ಯಾವತ್ತೂ ಇದು ಅಳಿಬಾರ್ದು ಸ್ನೇಹಿತರೆ.
ಉಣ್ತಿ ಉಣ್ತಿ
ಅವರು ಏನು ವಿದ್ಯೆ ಇಲ್ಲ ಏನೂ ಇಲ್ಲ, ಆದ್ರೂ ಎಷ್ಟು ಒಂದು ಏನಾದರೂ ಡ್ರಿಂಕ್ ಡ್ರಿಂಕ್ಸ್
ಸಾಕು ಬಿಡು, ಇನ್ನೊಂದ್ಸರಿ ಬರ್ತೀಯಲ್ಲ ಅವಾಗ ತಾನು.
ಹೆಂಗಡೆಗೆ ಬಿದ್ದಿರ್ತಾರ ಎಷ್ಟು ಮತ್ತೆ ರಾಮನವಮಿ
ಮಾಡೋರಲ್ವ, ಇದಕ್ಕೋಸ್ಕರ ಅವರಿಗೆ ಹಣ ಬೇಕಾಗ್ತಿತ್ತು. ಸಂಜೆಗೆ ತನಕ ಕೆಲಸ ಮಾಡ್ತಾಯಿದ್ರು, ಆಮೇಲೆ ರೊಕ್ಕ ಇಸ್ಕೊಳ್ಳೋದು ಹೋಗಿ ಡ್ರಿಂಕ್ಸ್ ಮಾಡ್ಕೊಂಬಂದ್ಬಿಡೋರು. ನಿಜವಾಗ ನಮ್ಮ ಮನೇಲಿ ಒಂದು ದೇವ್ರು ಇಡೋದಕ್ಕೆಲ್ಲ ಇದು ಸ್ಟ್ಯಾಂಡ್ ಇದೆ ಸ್ನೇಹಿತರೆ, ತೋರಿಸ್ತೀನಿ.
ಮತ್ತ ಶಿವನ್ ಭಕ್ತಿ ಈ ಬತ್ತಿ ಹೊಡ್ಕೊಂಡ್ ಚಿಕನ್
ಏ ತಿನ್ನಿಸ್ಬೇಡ ಕಣ, ದೇವಸ್ಥಾನಕ್ಕೆ ಹೋಗ್ಬೇಕು ಅವರು.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಡಿಸೈನ್ಗಳೆಲ್ಲ ಇವಾಗ ಏನು ಪ್ಲಾಸ್ಟಿಕ್ ವಸ್ತುಗಳೆಲ್ಲ ಬರುತ್ತಲ್ಲ, ಅವಾಗ ಅವ್ರ
ಅವ್ನ್ ತಿಂದದ ನಾನೇನ್ ಮಾಡ್ಲಿ?
ಬಿಡು ಸಾಕು.
ಕೈಯಿಂದನೇ ಅಷ್ಟು ಚೆನ್ನಾಗಿ ಕೆತ್ತಿ ಇದನ್ನು ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಎಲ್ಲರ ಮನೆಗೂ ಅವಂತೂ ಡೋರ್ಗಳು, ಕಿಟಕಿಗಳು ಮತ್ತು ಎಂಥ ವೆರೈಟಿ ಸಾಮಾನೆಲ್ಲ ಮಾಡಿಕೊಟ್ಬಿಟ್ರು ನಮ್ಮೂರಾಗೆ.
ಯಾಕಂದ್ ಪೀಸ್ ಕೊಡು.
ಅವ್ರು ಹೋದ್ರು ಪಾಪ, ಅವರು ನೆನಪಾದರೂ ಇದೆ. ನಾನಂತೂ ಎಲ್ಲ ನೆನೆಸ್ಕೊಳ್ತೀನಿ ಸ್ನೇಹಿತರೆ.